ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ರಾಜ್ಯಶಾಸ್ತ್ರದಲ್ಲಿ ಬ್ಲಾಕ್ ಒಂದರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದು, ಆ ಮುಖ್ಯವಾದ ಪ್ರಶ್ನೆಗಳನ್ನಷ್ಟೇ ಪಾಯಿಂಟ್ಸ್ಗಳನ್ನು ತಿಳ್ಕೊಳ್ಳುವ, ಅದರ ಜೊತೆಗೆ ಆ ಪಾಯಿಂಟ್ಸ್ಗಳ ಸಂಪೂರ್ಣ ವಿವರಣೆಯನ್ನು ಕೂಡ ತಿಳ್ಕೊಳ್ಳುವ. ಈಗಾಗಲೇ ನಾನು ಮುಖ್ಯವಾದ ಪ್ರಶ್ನೆಗಳು ಯಾವುದು ಅಂತ ನಿಮಗೆ ನಾನು ತಿಳಿಸಿದ್ದೆ. ಅದನ್ನು ನೀವು ಗುರುತನ್ನು ಕೂಡ ಹಾಕ್ಕೊಂಡಿದ್ದೀರಿ, ನೀವು ಅಭ್ಯಾಸವನ್ನು ಕೂಡ ಮುಂದುವರಿಸಿದ್ದೀರಿ. ಇವತ್ತು ನಾವು ಮೊದಲನೆಯದಾಗಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಅಂತ ಹೇಳಿದರೆ ಬ್ರಿಟನ್ ಸಂವಿಧಾನದ ಲಕ್ಷಣಗಳು. ಬ್ರಿಟನ್ ಸಂವಿಧಾನದ ಲಕ್ಷಣಗಳು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡಿದರೆ ಅದರಲ್ಲಿ ನಿಮಗೆ ಕಾಣಸಿಗ ಕಾಣಸಿಗುವಂಥದ್ದು ಬ್ರಿಟನ್ ಸಂವಿಧಾನದ ಲಕ್ಷಣಗಳು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಇದು ಎರಡು ಸಾವಿರದ ಇಪ್ಪತ್ತನೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಹತ್ತು ಅಂಕಕ್ಕೆ ಬಂದಿದೆ. ಹಾಗೆ ಉಳಿದಂತಹ ಕೆಲವು ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಬಂದಿರುವಂತಹ ಪ್ರಶ್ನೆ ಬ್ರಿಟನ್ ಸಂವಿಧಾನ. ಬ್ರಿಟನ್ ಸಂವಿಧಾನದ ಲಕ್ಷಣಗಳ ಪಾಯಿಂಟ್ಸ್ಗಳನ್ನು ಮೊದಲಿಗೆ ನಾನು ತಿಳಿಸ್ತಾ ಹೋಗ್ತೇನೆ. ಆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲಿತುಕೊಳ್ಳಿ ಸ್ನೇಹಿತರೆ. ನಂತರ ಸ್ವಲ್ಪ ಸುಲಭದಲ್ಲಿ ಸರಳವಾಗಿ ಅದರ ವಿವರಣೆಯನ್ನು ಕೂಡ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಬ್ರಿಟನ್ ಸಂವಿಧಾನದ ಲಕ್ಷಣಗಳಲ್ಲಿ ಒಂದು ಅಲಿಖಿತ ಅಥವಾ ಬರೆದಿಡದ ಸಂವಿಧಾನ, ಅಲಿಖಿತ ಅಥವಾ ಬರೆದಿಡದ ಸಂವಿಧಾನ, ನಮ್ಯ ಸಂವಿಧಾನ, ನಮ್ಯ ಸಂವಿಧಾನ. ಮೂರು, ಸಂಸತ್ತಿನ ಪರಮಾಧಿಕಾರ, ಸಂಸತ್ತಿನ ಪರಮಾಧಿಕಾರ. ನಾಲ್ಕು, ಸಂವಿಧಾನ ಸಿದ್ಧಾಂತ ಹಾಗೂ ಕಾರ್ಯಾಚರಣೆಯಲ್ಲಿ ವಿಭಿನ್ನತೆ, ಸಂವಿಧಾನ ಸಿದ್ಧಾಂತ ಹಾಗೂ ಕಾರ್ಯಾಚರಣೆಯಲ್ಲಿ ವಿಭಿನ್ನತೆ. ಏಕಾತ್ಮಕ ಮಾದರಿಯ ಸರಕಾರ, ಏಕಾತ್ಮಕ ಮಾದರಿಯ ಸರಕಾರ. ಆರು, ಸಂಸದೀಯ ಕಾರ್ಯಾಂಗ ವ್ಯವಸ್ಥೆ, ಆರು ಸಂಸದೀಯ ಕಾರ್ಯಾಂಗ ವ್ಯವಸ್ಥೆ. ಏಳು, ಕಾನೂನಿನ ಆಧಿಪತ್ಯ, ಕಾನೂನಿನ ಆಧಿಪತ್ಯ. ಎಂಟು, ದ್ವಿಪಕ್ಷ ಪದ್ಧತಿ, ದ್ವಿಪಕ್ಷ ಪದ್ಧತಿ. ಒಂಬತ್ತು, ಅಧಿಕಾರ ಪ್ರತ್ಯೇಕತಾ ತತ್ವ, ಅಧಿಕಾರ ಪ್ರತ್ಯೇಕತಾ ತತ್ವ. ಹತ್ತು, ಮೂಲಭೂತ ಹಕ್ಕುಗಳು, ಮೂಲಭೂತ ಹಕ್ಕುಗಳು. ಹನ್ನೊಂದು, ತಾಳ್ಮೆ ಮತ್ತು ಸಹಿಷ್ಣುತಾ ಲಕ್ಷಣಗಳು, ತಾಳ್ಮೆ ಮತ್ತು ಸಹಿಷ್ಣುತಾ ಲಕ್ಷಣಗಳು. ಒಟ್ಟು ಹನ್ನೊಂದು ಪಾಯಿಂಟ್ಸನ್ನು ನಾವು ಬ್ರಿಟನ್ ಸಂವಿಧಾನದ ಲಕ್ಷಣಗಳಲ್ಲಿ ಕಾಣಬಹುದಾಗಿರುವಂತಹ ಪಾಯಿಂಟ್ಸ್ಗಳು.
ಬ್ರಿಟನ್ ಸಂವಿಧಾನವನ್ನು ಮಾತೃಸ್ವರೂಪವಾದ ಸಂವಿಧಾನವೆಂದು ಪರಿಗಣಿಸಲಾಗಿದೆ. ಯಾಕಂದರೆ ವಿಶ್ವದ ಎಲ್ಲ ಸಂವಿಧಾನಗಳಿಗಿಂತಲೂ ಈ ಬ್ರಿಟನ್ ಸಂವಿಧಾನ ಇದೆಯಲ್ಲ, ಅದು ತುಂಬಾ ಪುರಾತನವಾದುದು, ತುಂಬಾ ಹಳೆಯದಾದಂಥ ಸಂವಿಧಾನ. ಈಗ ಎಲ್ಲ ದೇಶಗಳಲ್ಲೂ ಕೂಡ ಪ್ರತಿಯೊಂದು ದೇಶದಲ್ಲಿಯೂ ಅವರವರ ರೀತಿ ನಿಯಮಕ್ಕೆ ಅನುಗುಣವಾಗಿ ಪ್ರತಿಯೊಂದು ದೇಶದಲ್ಲಿಯೂ ಕೂಡ ಸಂವಿಧಾನ ಇದೆ. ಆ ಸಂವಿಧಾನಕ್ಕೆ ಅದರದೇ ಆದ ಲಕ್ಷಣಗಳನ್ನು ಹೊಂದಿದೆ. ಆದರೆ ಬ್ರಿಟನ್ ಸಂವಿಧಾನವನ್ನು ಏನಂತ ಕರೀತಾರೆ? ಅದೊಂದು ಮಾತೃ ಸ್ವರೂಪ ಸಂವಿಧಾನ. ಯಾಕಂದರೆ ಎಲ್ಲ ಸಂವಿಧಾನ ಬರುವ ಮೊದಲು, ಎಲ್ಲ ದೇಶದ ಸಂವಿಧಾನವನ್ನು ಬರುವ ಮೊದಲು ಇದು ಇತ್ತು. ಇದು ತುಂಬ ಹಳೆಯ ಸಂವಿಧಾನವಾಗಿದೆ. ಹಾಗೆಯೇ ಈ ಸಂವಿಧಾನವು ಒಂದು ಸನ್ ತನ್ನದೇ ಆದ ಅನೇಕ ಸಂಪ್ರದಾಯಗಳನ್ನು ಕೂಡ ಹೊಂದಿದೆ. ಒಡಂಬಡಿಕೆ ಇನ್ನು ಮುಂತಾದ ಲಕ್ಷಣಗಳನ್ನೊಳಗೊಂಡ ಒಂದು ವೈವಿಧ್ಯಮಯ ಸಂವಿಧಾನವೇ ಈ ಬ್ರಿಟನ್ ಸಂವಿಧಾನ. ಇದರಲ್ಲಿ ಬರುವಂತಹ ಮೊದಲ ಪಾಯಿಂಟ್ ಅಲಿಖಿತ ಅಥವಾ ಬರೆದಿಡದ ಸಂವಿಧಾನ. ಅಲಿಖಿತ ಅಥವಾ ಬರೆದಿಡದ ಸಂವಿಧಾನ. ಅಲಿಖಿತ ಅಂದರೆ ಏನು? ನೀವು ಪಾಯಿಂಟ್ಸಲ್ಲಿ ಅದರ ಅರ್ಥವನ್ನು ತಿಳ್ಕೊಳ್ಬೋದು. ಆ ಪಾಯಿಂಟ್ಸಲ್ಲಿ ಏನಿದೆ? ಅಲಿಖಿತವಾಗಿದೆ. ಲಿಖಿತ ಅಂದರೆ ಬರೆದಿರುವಂಥದ್ದು, ಅಲಿಖಿತ ಅಂದರೆ ಬರೆಯದಿರುವಂಥದ್ದು. ಈ ಬ್ರಿಟನ್ ಸಂವಿಧಾನದಲ್ಲಿ ಅವರ ಸಂವಿಧಾನವನ್ನು ಬರೀಲಿಕ್ಕಿಲ್ಲ, ಬರೆಯದೆ ಅದನ್ನು ಮಂಡನೆಯನ್ನು ಮಾಡುವಂಥದ್ದು. ಯಾವುದೇ ರೀತಿಯ ಪುಸ್ತಕಗಳನ್ನಾಗಲಿ ಮಾಡಿ ಅದನ್ನು ಬರೆದಿಡಲಿಕ್ಕಿಲ್ಲ. ಅದು ಬರೆದಿಡದ ಸಂವಿಧಾನ. ಯಾವಾಗ ಬೇಕಾದರೂ ಅದನ್ನು ಅವರು ಬದಲಾವಣೆಯನ್ನು ಮಾಡ್ತಾರೆ. ಅಲ್ಲಿ ಈ ರೀತಿಯಾದ ಅಲ್ ಅಲಿಖಿತ ಅಥವಾ ಬರೆದಿಡದ ಸಂವಿಧಾನದಲ್ಲಿ ಹೇಗಿರ್ತದೆ ಅಂತ ಹೇಳಿದರೆ, ಈ ಒಂದು ಸಂವಿಧಾನದಲ್ಲಿ ಸಂಪ್ರದಾಯಗಳಿರ್ತದೆ, ಪದ್ಧತಿಗಳಿರ್ತದೆ, ರೂಢಿಗಳಿರ್ತದೆ, ಒಪ್ಪಂದಗಳಿರ್ತದೆ, ಒಡಂಬಡಿಕೆಗಳು, ಬೇರೆ ಬೇರೆ ಎಲ್ಲ ವಿಚಾರಗಳು ಇಲ್ಲಿ ನಾವು ನೋಡ್ತಾ ಹೋಗ್ಬೋದು. ಅಂದರೆ ಅಲಿಖಿತ ಅಥವಾ ಬರೆದಿಡದ ಸಂವಿಧಾನದಲ್ಲಿ ಏನೆಲ್ಲ ಇದೆ ಅಂತ ಹೇಳಿದರೆ ಸಂಪ್ರದಾಯ, ಪದ್ಧತಿ, ರೂಢಿಗಳು, ಒಪ್ಪಂದಗಳು, ಒಡಂಬಡಿಕೆಗಳು, ಹೀಗೆ ಎಲ್ಲ ವಿಚಾರಗಳನ್ನು ಅದರಲ್ಲಿ ನಾವು ಕಾಣ್ತಾ ಹೋಗ್ಬೋದು. ಇಲ್ಲಿ ಯಾವುದೇ ನಿರ್ದಿಷ್ಟ ಅಥವಾ ನಿಖರವಾದ ದಾಖಲೆಗಳಿಲ್ಲ. ಈಗ ಈ ರೀತಿಯ ಒಂದು ಸಂವಿಧಾನ ಇತ್ತು, ಈ ರೀತಿಯ ಸಂವಿಧಾನವನ್ನು ಮಾಡ್ತಾ ಇದ್ರು ಅಂತ ಹೇಳಲಿಕ್ಕೆ ಯಾವುದೇ ರೀತಿಯ ಒಂದು ನಿರ್ದಿಷ್ಟವಾದಂಥ ನಿಖರವಾದ ದಾಖಲೆಗಳು ಇಲ್ಲವಾಗಿದೆ. ಯಾಕಂದರೆ ಅಲ್ಲಿ ಬರೆದಿಡುವ ಸಂವಿಧಾನ ಅಲ್ಲ, ಅಲಿಖಿತ ಸಂವಿಧಾನ. ಆದ್ದರಿಂದ ಅದನ್ನು ಆ ಒಂದು ನಿಘಂಟು ಅಥವಾ ಕ್ರೋಢೀಕೃತಗೊಂಡಿರು ಇರುವುದರಿಂದ ಅದನ್ನು ಅಲಿಖಿತ ಅಂತ ಹೇಳುವಂಥದ್ದು. ಹೀಗೆಂದ ಮಾತ್ರಕ್ಕೆ ಲಿಖಿತ ರೂಪದಲ್ಲಿ ಏನೂ ಇಲ್ಲವೆಂದು ತಿಳಿಯಲು ಸಾಧ್ಯವೇ ಇಲ್ಲ. ಸ್ವಲ್ಪ ಸ್ವಲ್ಪ ಬರೆದಿರ್ತಾರೆ, ಸ್ವಲ್ಪ ಕೆಲವೊಂದು ವಿಚಾರಗಳು, ಇನ್ನು ಕೆಲವೊಂದು ರಿಕ ವಿಚಾರಗಳು ಬರೆಯದೇ ಇಡುವಂಥದ್ದು ಕೂಡ ಆಗಿರ್ತದೆ. ಹೆಚ್ಚಾಗಿ ಐತಿಹಾಸಿಕ ಅಂಶಗಳನ್ನು ಆಧರಿಸಿಕೊಂಡಿದ್ದು ಯಾರಿಂದಲೂ ರಚಿತಗೊಳ್ಳದಿರುವುದರಿಂದ ಅಲಿಖಿತ ಸಂವಿಧಾನವೆಂದು ಅದನ್ನು ಪರಿಗಣಿಸುವಂಥದ್ದು. ಇನ್ನು ಬರುವಂಥ ಎರಡನೇ ಪಾಯಿಂಟ್ಸಲ್ಲಿ ನಮ್ಯ ಸಂವಿಧಾನ.
ನಮ್ಯ ಸಂವಿಧಾನ ಅಂತ ಹೇಳಿದರೆ ಈ ಒಂದು ಸಂವಿಧಾನವು ನಮ್ಯತೆಯನ್ನು ಹೊಂದಿರುವಂಥದ್ದು, ಸಂವಿಧಾನಾತ್ಮಕ ಕಾನೂನು ರಚಿಸಲು ಅವಕಾಶ ಹೊಂದಿರುವುದರಿಂದ ಇದು ಒಂದು ನಮ್ಯ ಸಂವಿಧಾನ ಅಂತ ಹೇಳ್ತೇವೆ. ಯಾಕಂದರೆ ಈ ಸಂವಿಧಾನದಲ್ಲಿ ತಿದ್ದುಪಡಿ ಮಾಡಲಿಕ್ಕಾಗ್ತದೆ, ಸಂವಿಧಾನಾತ್ಮಕ ಕಾನೂನು ರಚನೆ ಮಾಡಲಿಕ್ಕಾಗ್ತದೆ. ಆದ್ದರಿಂದ ಬ್ರಿಟನ್ ಸಂವಿಧಾನವು ನಮ್ಯ ಸಂವಿಧಾನವಾಗಿದ್ದು ಈ ಸಂವಿಧಾನದ ತಿದ್ದುಪಡಿಯನ್ನು ಈಗ ಸಾಮಾನ್ಯ ಕಾನೂನುಗಳನ್ನು ರಚಿಸುವ ರೀತಿಯಲ್ಲಿ ಅದನ್ನು ಬದಲಾವಣೆ ಮಾಡಲಿಕ್ಕೆ ಅವಕಾಶ ಹೊಂದಿದೆ. ಅಂದರೆ ಸಂಸತ್ತು ಸಾಮಾನ್ಯ ಕಾನೂನುಗಳನ್ನು ಸರಳ ಮತದೊಡನೆ ರಚಿಸುವ ರೀತಿಯಲ್ಲಿ ಸಂವಿಧಾನವನ್ನು ತಿದ್ದುಪಡಿ ಮಾಡುವಂಥದ್ದು ಇದು ನಮ್ಯ ಸಂವಿಧಾನ. ಮೂರು, ಸಂಸತ್ತಿನ ಪರಮಾಧಿಕಾರ. ಇಲ್ಲಿ ಪರಮಾಧಿಕಾರ ಎನ್ನುವಂಥದ್ದು ಸಂಸತ್ತಿನ ಪರಮಾಧಿಕಾರಕ್ಕೆ ಅವಕಾಶ ಕಲ್ಪಿಸಿರುವಂಥದ್ದು. ಅವರು ಹೇಳುವ ರೀತಿಯಲ್ಲಿ ಸಂಸತ್ತು ಯಾವುದೇ ಕಾನೂನನ್ನು ರಚಿಸುವಂತಹ ಅಥವಾ ಅದನ್ನು ರದ್ದುಗೊಳಿಸುವಂತಹ ಸಂಪೂರ್ಣ ಅಧಿಕಾರ ಸಂಸತ್ತಿಗೆ ಇಲ್ಲ. ಸಂಸತ್ತಿನ ಪರಮಾಧಿಕಾರ ಅಂತ ಹೇಳಿದರೂ ಕೂಡ ಬ್ರಿಟನ್ ಸಂಸತ್ತು ಮಾಡಲಾಗದಂಥ ಯಾವುದೇ ಕಾರ್ಯ ಕೂಡ ಇಲ್ಲ ಎಂಬುದು ಸ್ಪಷ್ಟಪಡಿಸಲಾಗಿದೆ. ಇದಕ್ಕೆ ಮುಖ್ಯ ಕಾರಣ ಅಂತ ಹೇಳಿದರೆ ಬ್ರಿಟನ್ನಲ್ಲಿ ಅಲಿಖಿತ ಸಂವಿಧಾನವಿರುವುದು, ಜೊತೆಗೆ ಸರಕಾರದ ಯಾವುದೇ ಅಂಗಕ್ಕೆ ಅಧಿಕಾರ ನೀಡದಿರುವ ಕಾರಣದಿಂದಾಗಿ ಸಂಪೂರ್ಣ ಸಾರ್ವಭೌಮ ಅಧಿಕಾರವನ್ನು ಸಂಸತ್ತಿಗೆ ನೀಡಲಾಗಿದೆ. ಈ ಕಾರಣದಿಂದಾಗಿ ಸಂಸತ್ತಿನ ಅಧಿಕಾರವನ್ನು ನಿಯಂತ್ರಿಸುವ ಯಾವುದೇ ಶಕ್ತಿ ಬ್ರಿಟನ್ನಲ್ಲಿ ಇರ ಇರುವುದಿಲ್ಲ. ಹಾಗೂ ಸಂಸತ್ತು ಶಾಸನೀಯ ವಿಚಾರದಲ್ಲಿ ಪರಮಾಧಿಕಾರ ಉಳ್ಳಂತಹ ಅಂಗವಾಗಿರುವಂಥದ್ದು. ಇನ್ನು ನಾಲ್ಕನೇ ಪಾಯಿಂಟಲ್ಲಿ ನೋಡಿದರೆ ಸಂವಿಧಾನ ಸಿದ್ಧಾಂತ ಹಾಗೂ ಕಾರ್ಯಾಚರಣೆಯಲ್ಲಿ ವಿಭಿನ್ನತೆ ಕೂಡ ಇದೆ. ಈ ಬ್ರಿಟನ್ ಸಂವಿಧಾನದಲ್ಲಿ ಇನ್ನೊಂದು ಲಕ್ಷಣ ಅಂತ ಹೇಳಿದರೆ ಸಂವಿಧಾನದ ಸಿದ್ಧಾಂತ ಹಾಗೆ ಅದರ ಕಾರ್ಯಾಚರಣೆಯಲ್ಲಿ ಭಿನ್ನತೆಯಾಗಿ ಒಂದು ಸೈದ್ಧಾಂತಿಕ ಹೇಳುವುದಾದರೆ ಇಡೀ ಸರಕಾರ ರಾಜ ಹಾಗೂ ಆ ಆತನ ಸಿಂಹಾಸನಾಧಿಕಾರದ ನಿಯಂತ್ರಣಕ್ಕೆ ಒಳಪಟ್ಟಿದೆ. ಸರಕಾರದ ಎಲ್ಲ ಅಧಿಕಾರ ವರ್ಗ ರಾಜನ ಕೈಗಳಿಗೆ ಕಾರ್ಯನಿರ್ವಹಿಸ್ತದೆ. ರಾಜ ಏನು ಮಾಡ್ತಾನೆ? ತನ್ನ ಇಚ್ಛೆಗೆ ಅನುಗುಣವಾಗಿ ಎಲ್ಲವನ್ನು ನೇಮಕ ಮಾಡುವಂಥದ್ದು, ನಿರ್ಭಯವಾಗಿ ಅಧಿಕಾರದಿಂದ ತೆಗೆದುಹಾಕುವಂಥದ್ದು, ಆಜ್ಞೆ ಅಲ್ಲವೇ ಯಾವ ಶಾಸನವೂ ಊರ್ಜಿತವಾಗದು. ರಾಜನ ಇಚ್ಛೆ ಇಲ್ಲದಿದ್ದರೆ ಏನು ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಸಂವಿಧಾನ ಸಿದ್ಧಾಂತ ಮತ್ತು ಕಾರ್ಯಾಚರಣೆಯಲ್ಲಿ ವಿಭಿನ್ನವಾಗಿರುವಂಥದ್ದು ಅಂತ ಹೇಳ್ತಾ ಇರುವಂಥದ್ದು. ಇನ್ನು ಐದನೇ ಪಾಯಿಂಟಲ್ಲಿ ಏಕಾತ್ಮಕ ಮಾದರಿಯ ಸಿದ್ಧಾಂತ, ಏಕಾತ್ಮಕ ಮಾದರಿಯ ಏಕಾತ್ಮಕ ಮಾದರಿಯ ಸರಕಾರ ಇರುವಂಥದ್ದು ಎಲ್ಲಿ? ಬ್ರಿಟನ್ ಸಂವಿಧಾನದಲ್ಲಿ ಏಕಾತ್ಮಕ ಮಾದರಿಯ ಸರಕಾರ ಇದೆ. ಅಂದರೆ ಇಂಗ್ಲೆಂಡ್ ಸಂಯುಕ್ತಾತ್ಮಕ ರಾಷ್ಟ್ರವಲ್ಲದೆ ಏಕಾತ್ಮಕ ರಾಷ್ಟ್ರವಾಗಿರುವಂಥದ್ದು. ಸಂಯುಕ್ತಾತ್ಮಕ ಮಾದರಿಯ ಸರಕಾರ ಅಂತ ಹೇಳಿದರೆ ಎರಡು ಸರಕಾರ. ಇಲ್ಲಿ ಬ್ರಿಟನ್ ಏಕಾತ್ಮಕ ಮಾದರಿಯನ್ನು ಹೊಂದಿದೆ. ಈಗ ನಾವು ನೋಡಿದರೆ ಅದನ್ನು ಎರಡು ಸರಕಾರಗಳು ಇರುವಂಥದ್ದನ್ನು ನೋಡಿರ್ಬೋದು, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ.
ಈ ಅಧಿಕಾರ ಸಂಪೂರ್ಣವಾಗಿ ವಿಜ ವಿಭಜಿತ ಆಗ್ತದೆ, ವಿಭಜನೆ ಆಗ್ತದೆ. ಯಾಕಂದರೆ ಕೇಂದ್ರ ಸರ್ಕಾರ ಕೂಡ ಆಡಳಿತ ಮಾಡ್ತದೆ, ರಾಜ್ಯ ಸರ್ಕಾರ ಕೂಡ ಆಡಳಿತ ಮಾಡ್ತದೆ. ಆಗ ಏನು, ಕೇಂದ್ರ ಸರ್ಕಾರದ ಕೆಲಸ ಎಲ್ಲ ಕೇಂದ್ರಕ್ಕೆ, ರಾಜ್ಯ ಸರ್ಕಾರದ ಕೆಲಸ ಎಲ್ಲ ರಾಜ್ಯಕ್ಕೆ, ಹೀಗೆ ಕೆಲಸಗಳೆಲ್ಲ ಹಂಚಿಕೆ ಆಗ್ತದೆ. ರಾಜ್ಯದ ಪೌರ ಹಾಗೂ ರಾಷ್ಟ್ರದ ಪೌರ ಎಂಬ ಎರಡು ರೀತಿಯ ವಿಚಾರಗಳು ಬರ್ತದೆ ಅಷ್ಟೇ ಹೊರತು ಅದೇ ರೀತಿಯ ಕೆಲಸ ಕಾರ್ಯಗಳು ಮುಂದುವರಿಯುತ್ತಾ ಹೋಗುವಂಥದ್ದು. ಏಕಾತ್ಮಕ ಸರ್ಕಾರದಲ್ಲಿ ಈ ಎಲ್ಲ ಲಕ್ಷಣಗಳನ್ನು ನಾವು ಕಾಣೋದಿಲ್ಲ. ಇಂಗ್ಲೆಂಡ್ನಲ್ಲಿ ವಿಕಾಸಾತ್ಮಕ ಸರ್ಕಾರವಿರುವುದು ನಮಗೆಲ್ಲ ತಿಳಿದಿರುವುದರಿಂದ ಇದು ಅದು ಒಂದು ರೀತಿಯ ಆ ದೇಶದಲ್ಲಿ ಸರ್ಕಾರದ ಎಲ್ಲ ಅಧಿಕಾರ ಕೇಂದ್ರಗಳಲ್ಲಿ ಕೇಂದ್ರೀಕೃತವಾಗಿರುವಂಥದ್ದು. ಈಗ ಈ ಒಂದು ಅಧಿಕಾರ ಸಂಸತ್ತಿನ ಕಾಯ್ದೆ ಮೂಲಕ ಇವು ಪಡೆದಿರುವಂಥದ್ದು. ಬ್ರಿಟನ್ನಲ್ಲಿ ಸ್ಥಳೀಯ ಸರ್ಕಾರಗಳು ಹೆಚ್ಚಿನ ಸ್ವಾಯತ್ತತೆ ಅಧಿಕಾರವನ್ನು ಹೊಂದಿದ್ದು, ಈ ಅಧಿಕಾರವನ್ನು ಸಂಸತ್ತಿನ ಕಾಯ್ದೆ ಮೂಲಕ ಅವರು ಪಡೆದಿರುತ್ತಾರೆ. ಇನ್ನು ಆರನೇ ಪಾಯಿಂಟಲ್ಲಿ ಸಂಸದೀಯ ಕಾರ್ಯಾಂಗ ವ್ಯವಸ್ಥೆ. ಸಂಸದೀಯ ಕಾರ್ಯಾಂಗ ವ್ಯವಸ್ಥೆ. ಈ ಬ್ರಿಟನ್ ಸಂವಿಧಾನವು ಸಂಸದೀಯ ಸರಕಾರದ ವ್ಯವಸ್ಥೆಗೆ ಅವಕಾಶ ಕಲ್ಪಿಸಿದೆ. ಇದರಲ್ಲಿ ನಾವು ನೋಡುವುದಾದರೆ ಮುಖ್ಯಸ್ಥರು ಅಂತ ಯಾರು ಬರ್ತಾರೆ? ರಾಜ ಮುಖ್ಯಸ್ಥನಾಗ್ತಾನೆ. ಕೇವಲ ನಾಮಮಾತ್ರ ಕಾರ್ಯಾಂಗಾಧಿಕಾರಿಯಾಗಿರುತ್ತಾನೆ. ಇದರ ವಾಸ್ತವ ಅಧಿಕಾರವು ಕೂಡ ಪ್ರಧಾನಿಯನ್ನೊಳಗೊಂಡ ಮಂತ್ರಿಮಂಡಲದಲ್ಲಿರುತ್ತದೆ. ಈ ಮಂತ್ರಿಮಂಡಲವು ಸಂಸತ್ತಿನ ವಿಶ್ವಾಸದಲ್ಲಿಯೇ ಕಾರ್ಯನಿರ್ವಹಿಸಬೇಕು. ಈ ಮಂತ್ರಿಮಂಡಲವು ಎಲ್ಲಿಯ ತನಕ ಸಂಸತ್ತಿನ ಬಹುಮತವನ್ನು ಹೊಂದಿರುತ್ತದೋ ಅಲ್ಲಿಯ ತನಕ ಏನಾಗ್ತದೆ, ಅಧಿಕಾರ ಮುಂದುವರಿಸಿಕೊಂಡು ಹೋಗಬೇಕಾಗ್ತದೆ. ಇಲ್ಲ ಅಂತಾದರೆ ಅವರೇ ಒಂದು ಬಹುಮತವನ್ನು, ಇಲ್ಲದಿದ್ದರೆ ಏನಾಗ್ತದೆ, ಯಾವಾಗ ಬಹುಮತವನ್ನು ಕಳೆದುಕೊಳ್ಳುತ್ತದೆಯೋ ಆ ಕ್ಷಣ ಆ ಅಧಿಕಾರವು ಸಹ ಕಳೆದುಕೊಳ್ಳಲಾಗುತ್ತದೆ. ಏಳನೇ ಪಾಯಿಂಟ್, ಕಾನೂನಿನ ಆಧಿಪತ್ಯ. ಬ್ರಿಟನ್ ಸಂವಿಧಾನದ ಮೂಲಕ ತತ್ವವಾದಂತಹ ಈ ಕಾನೂನಿನ ಆಧಿಪತ್ಯವು ಬ್ರಿಟನ್ನಿನ ಒಂದು ವೈಶಿಷ್ಟ್ಯವಾಗಿದೆ. ಇದರ ಪ್ರಕಾರ ಪ್ರತಿಯೊಬ್ಬನೂ ಕೂಡ ರಾಷ್ಟ್ರದಲ್ಲಿ ಕಾನೂನಿನ ಅಡಿಯಲ್ಲಿ ಸರಿಸಮಾನ ಹಾಗೂ ಮಾನವನ ರಕ್ಷಕ ಎಂಬುದನ್ನು ತಿಳಿಯುತ್ತದೆ. ಇದರ ಪ್ರಕಾರ ಯಾವುದೇ ವಿಧದಲ್ಲೂ ಯಾರೊಬ್ಬರಿಗೂ ಕಾನೂನಿನಡಿಯಲ್ಲಿ ತಾರತಮ್ಯ ಮಾಡುವಂತಿಲ್ಲ. ಬ್ರಿಟನ್ನಿನಲ್ಲಿ ಯಾರೂ ಕೂಡ ಕಾನೂನಿಂದ ಹೊರತಾಗಿರುವುದಿಲ್ಲ ಹಾಗೂ ಎಲ್ಲರೂ ಸಮಾನ ಕಾನೂನಿಗೆ ಒಳಪಡಲೇಬೇಕು. ಅದೇ ರಾಷ್ಟ್ರದ ಸಾಮಾನ್ಯ ಕಾನೂನಿನ ಸರಿಸಮಾನತೆ ಅಥವಾ ಕಾನೂನಿನ ಆಳ್ವಿಕೆ ಅಂತ ಹೇಳುವಂಥದ್ದು. ಎಂಟನೇ ಪಾಯಿಂಟಲ್ಲಿ ದ್ವಿಪಕ್ಷ ಪದ್ಧತಿ. ಬ್ರಿಟನ್ ಸಂವಿಧಾನದಲ್ಲಿ ದ್ವಿಪಕ್ಷ ಪದ್ಧತಿಯನ್ನು ಕಾಣ್ಬೋದು. ಅಂದರೆ ಎರಡು ಪಕ್ಷ ಪದ್ಧತಿ ಇರುವಂಥದ್ದು. ಜನತೆಯ ರಾಜಕೀಯ ವೈಚಾರಿಕತೆಯನ್ನು ಪ್ರತಿಬಿಂಬಿಸ್ತದೆ. ಇದರಿಂದಾಗಿ ಬಹುಮತ ಪಡೆದ ಪಕ್ಷ ಸರ್ಕಾರ ರಚಿಸಿದರೆ ಮತ್ತೊಂದು ಪಕ್ಷ ವಿರೋಧ ಪಕ್ಷವಾಗಿ ಕಾರ್ಯನಿರ್ವಹಿಸುತ್ತದೆ. ಈ ದ್ವಿಪಕ್ಷ ಪದ್ಧತಿಯಿಂದಾಗಿ ದಕ್ಷ ಹಾಗೂ ಸುಭದ್ರ ಸರಕಾರವನ್ನು ರಚಿಸಲು ಮತ್ತು ಅದನ್ನು ವಿರೋಧ ಪಕ್ಷವನ್ನು ರಚಿಸಲು ಅವಕಾಶ ನೀಡುತ್ತದೆ. ಇದರಿಂದಾಗಿಯೇ ಬ್ರಿಟನ್ನ ದ್ವಿಪಕ್ಷ ಪದ್ಧತಿ ವಿಶ್ವಕ್ಕೆ ಒಂದು ಮಾದರಿಯಾಗಿದೆ ಅಂತ ಹೇಳುವಂಥದ್ದು. ಒಂಬತ್ತನೇ ಪಾಯಿಂಟ್ಸಲ್ಲಿ ನೋಡಿದರೆ ಅಧಿಕಾರ ಪ್ರತ್ಯೇಕತೆಯ ತತ್ವ. ಅಧಿಕಾರ ಪ್ರತ್ಯೇಕತೆಯ ತತ್ವ ಅಂತ ಹೇಳಿದರೆ ದುರುಪಯೋಗ ಆಗುವಂಥದ್ದು. ದುರುಪಯೋಗ ತಡೆಗಟ್ಟಲಿಕ್ಕಾಗಿ ಮಾಂಟೆಸ್ಕ್ಯೂ ಏನು ಮಾಡ್ತಾರೆ, ಪ್ರತಿಪಾದಿಸಿದಂಥ ಅಧಿಕಾರ ವಿಭಾಜನಾ ತತ್ವ ಇಂಗ್ಲೆಂಡ್ನಲ್ಲಿ ಕಾಣಲಾಗುವುದಿಲ್ಲ ಅದು. ಅದರ ಬದಲಾಗಿ ಗೊಂದಲಮಯ ಆಡಳಿತ ವ್ಯವಸ್ಥೆಯನ್ನು ಕಾಣ್ಬೋದು. ಗೊಂದಲಮಯ ಆಡಳಿತ ವ್ಯವಸ್ಥೆ, ಅದನ್ನು ಯಾವ ರೀತಿ ಪರಿಹಾರ ಮಾಡುವಂಥದ್ದು, ಬಗೆಹರಿಸುವಂಥದ್ದೆಲ್ಲ ನೋಡುವಂಥದ್ದು ಅಧಿಕಾರ ಪ್ರತ್ಯೇಕತೆಯ ತತ್ವದಲ್ಲಿ ಬರುವಂಥದ್ದು. ಇನ್ನು ಹತ್ತನೇ ಪಾಯಿಂಟ್ ಮೂಲಭೂತ ಹಕ್ಕುಗಳು. ಮೂಲಭೂತ ಹಕ್ಕುಗಳು ಅಂತ ಬಂದಾಗ ನೀವು ಮೂಲಭೂತ ಹಕ್ಕಿನಲ್ಲಿ ನಾವು ಯಾವುದೆಲ್ಲ ಬರಿತೇವೆ ಅದನ್ನೆಲ್ಲ ಬರಿಬೇಕು. ನಿಮಗೆ ನೆನಪಿರುವಂತೆ ಮೂಲಭೂತ ಹಕ್ಕುಗಳು ಯಾವುದೆಲ್ಲ? ಸಮಾನತೆಯ ಹಕ್ಕು, ಶೈಕ್ಷಣಿಕ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಧಾರ್ಮಿಕ ಹಕ್ಕು, ಸಮಾನತೆಯ ಹಕ್ಕು, ಇದನ್ನೆಲ್ಲವನ್ನು ಕೂಡ ನಾವು ಮೂಲಭೂತ ಹಕ್ಕುಗಳ ವಿಚಾರದಲ್ಲಿ ಬರಿಬೇಕಾಗ್ತದೆ. ಸ್ವಾತಂತ್ರ್ಯದ ಹಕ್ಕು, ಶೈಕ್ಷಣಿಕ ಹಕ್ಕು, ಧಾರ್ಮಿಕ ಹಕ್ಕು, ಸಮಾನತೆಯ ಹಕ್ಕು, ಇದೆಲ್ಲ ಕೂಡ ಮೂಲಭೂತ ಹಕ್ಕಿನಲ್ಲಿ ಬರುವಂಥದ್ದು. ಇನ್ನು ಹನ್ನೊಂದು, ತಾಳ್ಮೆ ಮತ್ತು ಸಹಿಷ್ಣುತೆಯ ಲಕ್ಷಣಗಳು. ತಾಳ್ಮೆ ಬೇಕು, ಸಹಿಷ್ಣುತೆಯ ಲಕ್ಷಣಗಳು ಕೂಡ ಬೇಕು. ಯಾಕೆ ಅಂತ ಹೇಳಿದರೆ ಮೊದಲನೆಯ ಚಾರ್ಲ್ಸ್ ಕೊಲೆಯಾದ ನಂತರ ಏನಾಯಿತು, ನಿರಂಕುಶ ರಾಜಪ್ರಭುತ್ವಕ್ಕೆ ಬದಲಾಗಿ ಏನು ಮಾಡಿದ್ರಲ್ಲಿ ಪ್ರಜಾಪ್ರಭುತ್ವವನ್ನು ತಾಳ್ಮೆ ಮತ್ತು ಶಾಂತಿಯುತವಾಗಿ ಅಸ್ತಿತ್ವಕ್ಕೆ ತರಬೇಕು ಅಂತ ಅವರು ಯೋಚನೆಯನ್ನು ಕೂಡ ಮಾಡಿದರು. ಆದ ನಂತರ ಏನಾಗ್ತದೆ ಅಂತ ಹೇಳಿದರೆ ಪ್ರಜಾಪ್ರಭುತ್ವ ಅಸ್ತಿತ್ವದಲ್ಲಿದ್ದರೂ ಕೂಡ ಅಲ್ಲಿನ ಜನತೆ ಅರಸೊತ್ತಿಗೆಯನ್ನು ವಿರೋಧಿಸುವುದಿಲ್ಲ. ಅಂದರೆ ಅನುವಂಶೀಯತೆ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಸಮನ್ವಯವನ್ನು ಇಲ್ಲಿ ಕಾಣ್ಬೋದಾಗಿದೆ. ಇವಿಷ್ಟು ನಮ್ಮ ಬ್ರಿಟನ್ ಸಂವಿಧಾನದ ಲಕ್ಷಣಗಳಲ್ಲಿ ಬರ್ತದೆ. ನೀವು ಪ್ರಶ್ನೆ ಬರೆಯುವ ಮೊದಲು ಸ್ವಲ್ಪ ಪೀಠಿಕೆಯನ್ನು ಬರಿಬೇಕು ಅಂತಂದರೆ ಈ ರೀತಿ ಬರೆಯಿರಿ. ಬ್ರಿಟನ್ ಸಂವಿಧಾನವು ವಿಶ್ವದಲ್ಲಿಯೇ ಹಳೆಯದಾದ ಸಂವಿಧಾನ. ವಿಶ್ವದ ಸಂವಿಧಾನಗಳೆರಡಕ್ಕೂ ಮಾತೃಪ್ರಧಾನ ಸಂವಿಧಾನವಾಗಿದೆ. ಈ ಸಂವಿಧಾನವು ಯಾವುದೇ ರಚನಾ ಸಭೆಯಲ್ಲಿ ರಚನೆಗೋಸ್ಕರ ನೂರಾರು ವರ್ಷದಿಂದ ಜನಾಂಗದಿಂದ ಜನಾಂಗಕ್ಕೆ ಬೆಳೆದು ಬಂದಿರುವಂತಹ ಸಂವಿಧಾನವಾಗಿದೆ. ಈ ಸಂವಿಧಾನಕ್ಕೆ ಅನೇಕ ಮೂಲಾಧಾರಗಳಿದ್ದು ಇವು ಸಂವಿಧಾನದ ಬೆಳವಣಿಗೆಗೆ ಸಹಕಾರಿಯಾಗಿದೆ. ಅವುಗಳು ಯಾವುದೆಂದರೆ ಸಂವಿಧಾನಾತ್ಮಕ ಮೈಲುಗಲ್ಲು, ಸಂಸತ್ತು ರಚಿಸಿದ ಶಾಸನಗಳು ಅಥವಾ ನ್ಯಾಯ ತೀರ್ಮಾನಗಳು, ನ್ಯಾಯ ತಜ್ಞರ ಬರಹಗಳು ಹಾಗೂ ಸಂಪ್ರದಾಯಗಳು. ಇವಿಷ್ಟು ಬ್ರಿಟನ್ ಸಂವಿಧಾನದ ಲಕ್ಷಣಗಳಲ್ಲಿ ಬರುವಂತಹ ವಿಚಾರಗಳು. ಮತ್ತೊಮ್ಮೆ ಪಾಯಿಂಟ್ಸ್ಗಳನ್ನಷ್ಟೇ ತಿಳಿತಾ ಹೋಗುವ. ಬ್ರಿಟನ್ ಸಂವಿಧಾನದ ಲಕ್ಷಣಗಳು: ಅಲಿಖಿತ ಅಥವಾ ಬರೆದಿಡದ ಸಂವಿಧಾನ, ಅಲಿಖಿತ ಅಥವಾ ಬರೆದಿಡದ ಸಂವಿಧಾನ. ನಮ್ಯ ಸಂವಿಧಾನ, ನಮ್ಯ ಸಂವಿಧಾನ. ಸಂಸತ್ತಿನ ಪರಮಾಧಿಕಾರ, ಸಂಸತ್ತಿನ ಪರಮಾಧಿಕಾರ. ಸಂವಿಧಾನ ಸಿದ್ಧಾಂತ ಹಾಗೂ ಕಾರ್ಯಾಚರಣೆಯಲ್ಲಿ ವಿಭಿನ್ನತೆ, ಸಂವಿಧಾನ ಸಿದ್ಧಾಂತ ಹಾಗೂ ಕಾರ್ಯಾಚರಣೆಯಲ್ಲಿ ವಿಭಿನ್ನತೆ. ಐದು, ಏಕಾತ್ಮಕ ಮಾದರಿಯ ಸರಕಾರ, ಏಕಾತ್ಮಕ ಮಾದರಿಯ ಸರಕಾರ. ಆರು, ಸಂಸದೀಯ ಕಾರ್ಯಾಂಗ ವ್ಯವಸ್ಥೆ, ಸಂಸದೀಯ ಕಾರ್ಯಾಂಗ ವ್ಯವಸ್ಥೆ. ಕಾನೂನಿನ ಆಧಿಪತ್ಯ, ಕಾನೂನಿನ ಆಧಿಪತ್ಯ. ದ್ವಿಪಕ್ಷ ಪದ್ಧತಿ, ದ್ವಿಪಕ್ಷ ಪದ್ಧತಿ. ಅಧಿಕಾರ ಪ್ರತ್ಯೇಕತೆಯ ತತ್ವ, ಅಧಿಕಾರ ಪ್ರತ್ಯೇಕತೆಯ ತತ್ವ. ಮೂಲಭೂತ ಹಕ್ಕುಗಳು, ಮೂಲಭೂತ ಹಕ್ಕುಗಳು. ತಾಳ್ಮೆ ಮತ್ತು ಸಹಿಷ್ಣುತೆಯ ಲಕ್ಷಣಗಳು, ತಾಳ್ಮೆ ಮತ್ತು ಸಹಿಷ್ಣುತೆಯ ಲಕ್ಷಣಗಳು. ಇವಿಷ್ಟು ಬ್ರಿಟನ್ ಸಂವಿಧಾನದ ಲಕ್ಷಣಗಳಾಗಿದೆ.